ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಗ್ರಾಮದಲ್ಲಿ ಮೃತಪಟ್ಟ ಜನರನ್ನ ಶವ ಸಂಸ್ಕಾರ ಮಾಡಲು ಪರದಾಡುವಂತಹ ಪರಿಸ್ಥಿತಿ Kalaburagi ಜಿಲ್ಲೆಯ ಹೇರೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸರ್ವೆ ನಂಬರ್ 238/1ರಲ್ಲಿರುವಂತಹ 1 ಎಕರೆ 30 ಗುಂಟೆ ಸರ್ಕಾರಿ ಸ್ಮಶಾನದ ಭೂಮಿಯನ್ನ ಅನಧಿಕೃತವಾಗಿ ಬೇರೊಬ್ಬರಿಗೆ ಭೂಮಾಪನ ಇಲಾಖೆ ಮತ್ತು ಕಂದಾಯ ಇಲಾಖೆ ಕೆಲ ಅಧಿಕಾರಿಗಳು ಹೀಸಾ ಮಾಡಿಕೊಡಲಾಗಿದೆ. ಹೀಗಂತ ಗ್ರಾಮಸ್ಥರು ಗಂಭೀರ ಆರೋಪ ಕೂಡ ಮಾಡಿದ್ದು, ಇದೀಗ ಸ್ಮಶಾನಕ್ಕಾಗಿ ಜಾಗದ ಬೇಡಿಕೆಯನ್ನು ಇಟ್ಟಿದ್ದಾರೆ.
ಇವತ್ತು Kalaburagi ತಾಲೂಕಿನ ಹೇರೂರು ಬಿ ಗ್ರಾಮ, ಆ ಗ್ರಾಮದಲ್ಲಿರುವಂಥ ಸರ್ಕಾರಿ ಸ್ಮಶಾನ ಭೂಮಿಯನ್ನ ಅನಧಿಕೃತವಾಗಿ ಗ್ರಾಮಸ್ಥರಿಂದ ಕಿತ್ತುಕೊಳ್ಳುವ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಮತ್ತೆ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಲಂಚವನ್ನು ಕೊಟ್ಟು, ಹಣವನ್ನು ಕೊಟ್ಟು ಆ ಜಮೀನನ್ನ ಇವತ್ತು ತಮ್ಮ ಹಿಸ್ಸೆಗೆ ಬರುವಂತೆ ಸರ್ವೆ ನಕಾಶೆಯನ್ನ ಸೃಷ್ಟಿ ಮಾಡಿಕೊಂಡಿರುವಂಥ ರಾಜಶೇಖರ್.
ನಮ್ಮ ಹೇರೂರು ಬಿ ಗ್ರಾಮದಲ್ಲಿ 9 ಎಕರೆ ಜಮೀನು, ಅದರೊಳಗೆ ಕೆಲವೊಂದು ಮನೆಗಳು ಜಾಗನ Government ಜಮೀನು ತಮ್ಮ ಹೆಸರಲ್ಲೇ ಮಾಡ್ಕೊಂಡು ಮಾರ್ಕೊಂಡು ಬಿಟ್ರು. ಮಾರ್ಕೊಂಡು ಒಂದು 5 ಎಕರೆ ಉಳಿಸ್ಕೊಂಡ್ರ 1 ಎಕರೆ 38 ಗುಂಟೆ ಮಶಾನ್ ಭೂಮಿ ಅಂತ ಇಟ್ರ. ಅದೇ ಭೂಮಿಯೊಳಗೆ ಈಗ ಮಣ್ಣು ಮಾಡ್ಲಕ್ಕೆ ಹೋದ್ರೆ ಬರ್ಬಿಡಲ್ಲ ಅಂತ ಸಮಸ್ಯೆ ಬಂದದ. ಈಗ ಆ ಸಮಸ್ಯೆ ತಾವು ಬಗೆಹರಿಸ್ಬೇಕಂತ ಇಲ್ಲಿ ನಮ್ಮ ಕೋಳಿ ಸಮಾಜ ಅಧ್ಯಕ್ಷರಿಗೆ ಹೇಳಿದೆವು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿವಿ, ತಮ್ಮೆಲ್ಲರಿಗೂ ಇಲ್ಲಿ ಸಂಘಟನೆ ಬರ್ರಿ, ನಾವು ಹೇಳ್ತೀವಿ.